ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಂದಿನಂತೆ ಇವತ್ತಿನ ದಿನಪತ್ರಿಕೆಗಳು ನನ್ನ ಮುಂದೆ ಇವೆ. ಇವತ್ತಿನ ಬಹಳ ಪ್ರಮುಖ ಸುದ್ದಿ ಅಂತಂದರೆ, ಒಂದು ಪಾಲು ಹೆಚ್ಚಳ ಕೇಂದ್ರ ಹಿಂದೇಟು. ಸಾವಿರದ ಇನ್ನೂರು ಟನ್ ಆಮ್ಲಜನಕ ಪೂರೈಸುವಂತೆ ಹೈಕೋರ್ಟ್ ನೀಡಿದ ಆದೇಶದ ವಿರುದ್ಧ ಸುಪ್ರೀಂಗೆ ಅರ್ಜಿ. ಇದು ಬಹಳ ಪ್ರಮುಖವಾದ ಸುದ್ದಿ ಇವತ್ತಿಂದು. ಹಾಗೆಯೇ ಇನ್ನೊಂದು, ಬದಲಾಗದ ಆಮ್ಲಜನಕ ಹಂಚಿಕೆ ಸೂತ್ರ, ರಾಜ್ಯದ ಕೂಗಿಗೆ ಸಿಗದ ಮನ್ನಣೆ. ಸೊ ಇದು ಇವತ್ತಿನ ಕೇಂದ್ರ ಸರ್ಕಾರದ ಮನಸ್ಥಿತಿಯನ್ನು ಇದು ರಿಪ್ರೆಸೆಂಟ್ ಮಾಡುತ್ತೆ ಅಂತ. ಈಗಿನ ಕೇಂದ್ರ ಸರ್ಕಾರಕ್ಕೆ ಒಕ್ಕೂಟ ವ್ಯವಸ್ಥೆಯ ಬಗ್ಗೆ ಯಾವುದೇ ನಂಬಿಕೆ ಇಲ್ಲ ಅನ್ನುವುದು. ಆದ್ದರಿಂದ ರಾಜ್ಯಗಳ ಸ್ವಾಯತ್ತತೆಯನ್ನು ಕಸಿದುಕೊಳ್ಳುವ ಒಂದು ಯತ್ನವನ್ನು ಈ ಸರ್ಕಾರ ಬಂದ ದಿನದಿಂದ ಮಾಡ್ತಾ ಇದೆ. ಹಲವು ದೃಷ್ಟಿಯಿಂದ ಇವರ ಇಡೀ ಇವರ ತಾತ್ವಿಕತೆ ಏನಿದೆ, ರಾಜಕೀಯ ನಿಲುಮೆ ಏನಿದೆ, ಅದು ಕೇಂದ್ರದ ನಿಯಂತ್ರಣದಲ್ಲಿ ರಾಜ್ಯಗಳನ್ನು ಇಟ್ಟುಕೊಳ್ಳುವಂಥದ್ದು. ಆ ಪ್ರಾಯಶಃ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ನೀವು ರಾಜ್ಯ ಮತ್ತು ಕೇಂದ್ರದ ಸಂಬಂಧ ಹೇಗಿರಬೇಕು ಅನ್ನೋದಕ್ಕೆ ಸರ್ಕಾರಿ ಆಯೋಗವನ್ನು ನೇಮಿಸಲಾಗಿತ್ತು ಆ ಕಾಲಘಟ್ಟದಲ್ಲಿ. ಸೊ ಭಾಳಷ್ಟು ಜನ ನಂಬಿರುವ ಹಾಗೆ, ನನ್ನನ್ನು ಸೇರಿದಂತೆ, ನೀವು ಭಾರತ ಅನ್ನುವುದು ಹಲವು ದೇಶಗಳ ಒಂದು ಒಕ್ಕೂಟ ಅಂತ. ಅದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಇದ್ದಾಗೆ. ಅಂದರೆ ಭಾರತದ ಒಳಗಡೆ ಹಲವು ದೇಶಗಳಿವೆ. ಕರ್ನಾಟಕ ಕನ್ನಡ ಒಂದು ದೇಶ, ತಮಿಳುನಾಡು ಒಂದು ದೇಶ, ಮಹಾರಾಷ್ಟ್ರ ಒಂದು ದೇಶ, ಈ ಎಲ್ಲ ದೇಶಗಳು ಸೇರಿದ ಒಕ್ಕೂಟ ವ್ಯವಸ್ಥೆ ಕೇಂದ್ರದ್ದು. ಹಾಗೆಯೇ ಬಹುತೇಕ ನಮಗೆ ನಾವು ವಿದೇಶ ಅನ್ನುವುದು ನಮಗೊಂದು ಮಾದರಿ ಅಲ್ವಾ. ನೀವು ಬೇರೆ ಈಗ ಅಮೇರಿಕವನ್ನೇ ತೆಗೆದುಕೊಂಡ್ರೆ, ಅಮೇರಿಕದ ಫೆಡರಲ್ ಗೌರ್ಮೆಂಟ್ ಏನಿದೆ ಅದು ಕೇವಲ ಸೈನ್ಯವನ್ನು, ವಿದೇಶಾಂಗ ನೀತಿಯನ್ನು ನೋಡಿಕೊಳ್ಳುತ್ತೆ. ಉಳಿದೆಲ್ಲ ಬಹುಮಟ್ಟಿಗೆ ರಾಜ್ಯಗಳಿಗೆ ವಹಿಸಿಕೊಳ್ಳಲಾಗುತ್ತೆ. ಆದರೆ ಇಲ್ಲಿ ದಿನದಿಂದ ದಿನಕ್ಕೆ ರಾಜ್ಯಗಳ ಮೇಲೆ ಕೇಂದ್ರ ತನ್ನ ನಿಯಂತ್ರಣವನ್ನು ಸಾಧಿಸ್ತಿದೆ ಅಂತ. ಎಲ್ಲವನ್ನ ನಿಯಂತ್ರಿಸುವ ಒಂದು ಅಪಾಯಕಾರಿಯಾದ ಒಂದು ಮನಸ್ಥಿತಿ ನನಗೆ ಈ ಕೇಂದ್ರದಲ್ಲಿ ಇದು ನೋಡಿ. ಸಾವಿರದ ಇನ್ನೂರು ಟನ್ ಆಮ್ಲಜನಕ ಪೂರೈಸುವಂತೆ ಹೈಕೋರ್ಟ್ ಸೂಚನೆ ನೀಡಿತ್ತು. ಈಗ ಒಂಬೈನೂರು ಚಿಲ್ಲರೆ ಬರ್ತಾ ಇದೆ, ಒಂದು ಇನ್ನೂರು ಇನ್ನೂರೈವತ್ತು ಟನ್ ಎಕ್ಸ್ಟ್ರಾ ಏನಿದೆ ಕೊಡಬೇಕು ಅಂತ ಹೇಳಿತ್ತು. ಹೈಕೋರ್ಟ್ ಭಾಳ ಗಂಭೀರವಾಗಿ ಪರಿಗಣಿಸ್ತಿದ್ದ. ಇದರ ವಿರುದ್ಧ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಮನವಿ ಸಲ್ಲಿಸುತ್ತೆ ಮತ್ತು ತಕ್ಷಣ ಇದಕ್ಕೆ ತಡೆಯಾಜ್ಞೆಯನ್ನು ನೀಡಬೇಕು ಅಂತ.
ಅರ್ಥ ಆಯ್ತಲ್ವ ಕೇಂದ್ರದ ಮನಸ್ಥಿತಿ? ಅರ್ಥ ಆಯ್ತಲ್ವ ಮೋದಿಯ ಮನಸ್ಥಿತಿ? ಅರ್ಥವಾಯ್ತಲ್ವಾ ಸನ್ಮಾನ್ಯ ಗೌರವಾನ್ವಿತ ಅಮಿತ್ ಶಾ ಅವರ ಮನಸ್ಥಿತಿ? ಇವರು ಎಲ್ಲವನ್ನ ತಾವು ನಿಯಂತ್ರಿಸುವಂಥದ್ದು. ಈ ಕರ್ನಾಟಕದಲ್ಲಿ ಉತ್ಪಾದನೆಯಾಗುವ ಆಮ್ಲಜನಕ ಏನಿದೆ, ಆ ಆಮ್ಲಜನಕ ಬಹು ಭಾಳಷ್ಟು ಬೇರೆ ರಾಜ್ಯಕ್ಕೆ ಹೋಗ್ಕೂಡ್ದು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಜನ ಸಾಯ್ತಾ ಇದ್ದಾರೆ. ಇವತ್ತು ಹಾರಿಬಲ್ ಆದ ಸ್ಥಿತಿ ಇದೆ. ಬೆಂಗಳೂರು ನಗರ ಅಂತೂ ಯಾವ ಒಂದು ಪರಿಸ್ಥಿತಿಗೆ ಹೋಗುತ್ತೆ ಗೊತ್ತಿಲ್ಲ. ಆ ಕರ್ನಾಟಕದ ಒಳಗಡೆ ನಾನು ನಮ್ಮ ಊರ ಕಡೆ ಮ ನನ್ನ ತಮ್ಮನ ಜೊತೆ ಮಾತನಾಡ್ತಾ ಇದ್ದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೇಗಿದೆ ಸ್ಥಿತಿ ಅಂತ. ಆತ ಹೇಳ್ತಾ ಇದ್ದ ಮಲೆನಾಡಿನಲ್ಲಿ ಯಾವ ರೀತಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ನಮ್ಮ ಊರಿನ ಸುತ್ತಮುತ್ತ, ಮಲೆನಾಡಿನಲ್ಲಿ ಊರು ಅಂತಂದರೆ ಎರಡು ಮನೆ, ಮೂರು ಮನೆ, ನಾಲ್ಕು ಮನೆಗಳಿರ್ತವೆ. ಹಾಗೆಯೇ ನಮ್ಮದೊಂದು ಮೂರು ಮನೆಯ ಹಳ್ಳಿ. ಸೊ ಹತ್ತಿರದಲ್ಲಿ ಬೇರೆ ಹಳ್ಳಿಗಳಿರೋದು ಒಂದೆರಡು ಕಿಲೋಮೀಟ್ರ್ ದೂರದಲ್ಲಿ. ಸೊ ಹಾಗೆ ಸುತ್ತಮುತ್ತ ಇರುವ ಹಲವು ಹಳ್ಳಿಗಳು ಏನಿವೆ, ಆ ಹಳ್ಳಿಗಳಲ್ಲೂ ಕೂಡ ಕೊರೋನಾ ಬಂದಿದೆ, ಅಪಾಯಕಾರಿಯಾದ ಸ್ಥಿತಿ ಅಂತ. ಹಾಗೆಯೇ ಇನ್ಯಾವುದೋ ಸ್ನೇಹಿತರ ಹತ್ರ ಮಾತಾಡ್ತಾ ಇದ್ದೆ, ಅವ್ರು ಹೇಳಿದ್ರು ಸರ್ ಮಾಸ್ಕೆ ಹಾಕ್ಕೊಳ್ಳೋದಿಲ್ಲ, ಈ ಸ್ಥಿತಿ ಬಂದಿದೆ ಅಂತ. ಇದು ಕೇವಲ ಉತ್ತರ ಕನ್ನಡಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಎಲ್ಲೆಡೆ ಇದು ಸ್ಪ್ರೆಡ್ ಆಗ್ತಾ ಇದೆ. ಇದನ್ನು ನಿಯಂತ್ರಿಸುವುದಕ್ಕೆ ಬೇಕಾದಂತಹ ಆರೋಗ್ಯ ಸೇವೆ ನಮ್ಮ ದೇಶದಲ್ಲಿ ಇಲ್ಲ ಅಂತ ನಾನು ಅದನ್ನು ನಿನ್ನೆ ಕೂಡ ಹೇಳಿದೆ. ಸಾಧಾರಣವಾಗಿ ಆ ಮುಂದುವರಿದ ರಾಷ್ಟ್ರಗಳೇನಿದೆ ತಮ್ಮ ಜಿ ಡಿ ಪಿಯ ಪ್ರತಿಶತ ಏಳಕ್ಕಿಂತ ಜಾಸ್ತಿ, ಅಮೇರಿಕಾ ಅಂತ ದೇಶದಲ್ಲಿ ಪ್ರತಿಶತ ಇಪ್ಪತ್ತು ಇಪ್ಪತ್ತೊಂದರಷ್ಟು ಜಿ ಡಿ ಪಿಯ ಪ್ರಮಾಣ ಏನಿದೆ ಅದನ್ನು ಹೆಲ್ತ್ ಕೇರ್ಗೆ ನಾವು ಸ್ಪೆಂಡ್ ಮಾಡ್ತೀವಿ, ಮಾಡ್ತಾರೆ ವಿದೇಶಗಳು. ಆದರೆ ನಮ್ಮಲ್ಲಾಗಲ್ಲ, ನಮ್ಮಲ್ಲಿ ಒನ್ ಪಾಯಿಂಟ್ ಟೂ ಪರ್ಸೆಂಟ್ ನಮ್ಮ ಜಿ ಡಿ ಪಿ ಹಣ ಏನಿದೆ ಅದರಲ್ಲಿ ಆರೋಗ್ಯ ಸೇವೆಗಳಿಗೆ ವ್ಯಯಿಸಲಾಗುತ್ತೆ. ಇದು ಅತಿ ಕಡಿಮೆ ವೆಚ್ಚ. ಅಂದರೆ ನಾವು ಆರೋಗ್ಯ ಸೇವೆಗೆ ಹಣವನ್ನೇ ವೆಚ್ಚ ಮಾಡ್ತೀವಿ. ನಾವೇನು ಮಾಡ್ತೀವಿ? ನಾವು ದೇವಸ್ಥಾನ ಕಟ್ಟೋದಕ್ಕೆ ಹಣ ವೆಚ್ಚ ಮಾಡ್ತೀವಿ, ನಾವು ಕುಂಭಮೇಳ ಮಾಡೋದಕ್ಕೆ ಹಣ ವೆಚ್ಚ ಮಾಡ್ತೀವಿ ಅಲ್ವಾ? ಧಾರ್ಮಿಕ ಕಾರ್ಯಗಳಿಗೆ ನಾವು ವ್ಯಯಿಸ್ತೀವಿ ಹೊರತು ಆರೋಗ್ಯ ಏನಿದೆ ಅದು ಬಹಳ ಮುಖ್ಯವಾದ್ದು. ಆರೋಗ್ಯವನ್ನು ಒದಗಿಸೋದಕ್ಕೆ ನಾವೇನಾದರೂ ಮಾಡಬೇಕು ಅನ್ನುವ ಆಲೋಚನೆ ಇಲ್ಲವೇ ಇಲ್ಲ ಅನ್ನುವುದು ಇದು ಭಾಳ ದುರಂತಮಯವಾದ. ಆದ್ದರಿಂದ ಇದನ್ನು ಚಾಲೆಂಜಸ್, ಇದು ಕೊರೋನಾ ಚಾಲೆಂಜಸ್. ನನಗೆ ಈ ಕೊರೋನಾ ಚಾಲೆಂಜಸ್ ಬಗ್ಗೆ ಕೂಡ ತಮ್ಮ ಜೊತೆ ಮಾತನಾಡಬೇಕು ಅಂತ. ಕೊರೋನಾವನ್ನು ಎದುರಿಸುವುದು ಹೇಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಕೊರೋನಾ ಹೇಗೆ ಎದುರಿಸಬೇಕು ಅಂತ. ಭಾಳ ಸ್ಪಷ್ಟವಾಗಿ ಕೊರೋನಾದಿಂದ ನೀವು ಭಯ ಪಡಕೂಡದು ಅಂತ. ಭಯ ಬಂದ್ಬಿಡುತ್ತೆ. ಯಾಕಂದರೆ ಮನುಷ್ಯನ ಮನಸ್ಸು ಮತ್ತು ದೇಹ ಇರುತ್ತಲ್ಲ, ಅದಕ್ಕೊಂದು ಸಂಬಂಧ ಇದೆ ಅಂತ. ಮನಸ್ಸಿಗೆ ತೊಂದರೆ ಆದರೆ ದೇಹದ ಮೇಲೆ ಪರಿಣಾಮ ಬೀರುತ್ತೆ, ದೇಹಕ್ಕೆ ತೊಂದರೆ ಆದರೆ ಮನಸ್ಸಿನ ಮೇಲೆ ಪರಿಣಾಮ ಉಂಟು ಮಾಡುತ್ತೆ. ಆದ್ದರಿಂದ ಮನಸ್ಸನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಬಹಳ ಮುಖ್ಯವಾದ್ದು. ಅದರ ಒಂದಿಗೆ ನಮ್ಮ ದಿನಚರಿಯಲ್ಲಿ ಅದಕ್ಕೊಂದು ಶಿಸ್ತುಬದ್ಧವಾದ ದಿನಚರಿ ಬೇಕು.
ಸೊ ನೀವು ಹೇಗೆ ಆಗಿದ್ದರೆ ಒಂದು ಭಯಮುಕ್ತವಾಗುವುದು ಹೇಗೆ? ಭಯಮುಕ್ತವಾಗುವುದಕ್ಕೆ ಹಲವಾರು ದಾರಿಗಳು, ಮನ ಮನಸ್ಸಿನ ಶಕ್ತಿಯನ್ನು ಜಾಗೃತಗೊಳಿಸುವಂಥದ್ದು. ಹಾಗೆ ನೋಡಿದರೆ ಮನುಷ್ಯನ ಒಳಗಡೆ ಅಂಥ ಒಂದು ಅದ್ಭುತವಾದ ಶಕ್ತಿ ಇದೆ, ಅದು ನಮಗೆಲ್ಲ ಗೊತ್ತಿಲ್ಲ. ಆ ಒಳ ಶಕ್ತಿ ಇರುತ್ತಲ್ಲ, ಅದನ್ನು ಜಾಗೃತಗೊಳಿಸಿಕೊಳ್ಳುವಂಥ ಒಂದು ಕೆಲಸ ಕೂಡ ಭಾಳ ಸ್ಪಷ್ಟವಾಗಿ ಭಾಳ ನಾವು ನೀಡಬೇಕು. ಅದರ ಜೊತೆಗೆ ನಮ್ಮ ದೇಹದ ಮಾತನ್ನು ಕೇಳಬೇಕು. ದೇಹ ಮಾತನಾಡುತ್ತೆ. ದೇಹದಲ್ಲಿ ಏನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸ ಆದರೆ ಆ ದೇಹ ಮನಸ್ಸಿಗೆ ಹೇಳುತ್ತೆ ಇಲ್ಲಿ ವ್ಯತ್ಯಾಸ ಆಗಿದೆ. ಕಿಡ್ನಿಯಲ್ಲಾಗಲಿ, ಹೃದಯದಾಗಲಿ, ಶ್ವಾಸಕೋಶಗಳಲ್ಲಾಗಲಿ ಎಲ್ಲಿ ವ್ಯತ್ಯಾಸ ಆದರೂ ಕೂಡ ಅದು ಭಾಳ ಸ್ಪಷ್ಟವಾಗಿ ಮನಸ್ಸಿಗೆ ಗೊತ್ತಾಗುತ್ತೆ. ಅದನ್ನು ಕೇಳಿಸಿಕೊಳ್ಳಬೇಕು. ನಾನು ಸರಳವಾದ ಕೆಲವು ಉಪಾಯಗಳನ್ನು ನಿಮಗೆ ಹೇಳ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಮೆಡಿಟೇಷನ್ ಅನ್ನಿ, ಅದಕ್ಕೆ ಯಾವುದೇ ಹೆಸರು ಕೊಡಿ, ಸುಮ್ಮನೆ ಐದು ನಿಮಿಷ ಕೂತ್ಕೊಂಡು ಕೇಳಿಸಿಕೊಳ್ಳಿ. ನಿಮ್ಮ ದೇಹ ಏನು ಹೇಳುತ್ತೆ, ಮಾತಾಡುತ್ತೆ. ದೇಹ ಹೇಳುತ್ತೆ, I will tell you. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ನಾನು ಯಾವುದನ್ನು ಕೂಡ ಪ್ರಯೋಗ ಮಾಡದೇನೆ ನಾನು ಮಾತನಾಡಲ್ಲ. ಸೊ ನಿಮ್ಮ ಮಾತನ್ನು ನೀವು ಕೇಳಿಸ್ಕೋಬೇಕು ಅನ್ನೋದು. ಆವಾಗ ದೇಹ ಮಾತಾಡುತ್ತೆ, ಇಲ್ಲಿ ವ್ಯತ್ಯಾಸ ಆಗಿದೆ ಅಂತ. ಆ ದೇಹಕ್ಕೆ ತಾನೇ ಸರಿಪಡಿಸಿಕೊಳ್ಳುವ ಒಂದು ಶಕ್ತಿ ಕೂಡ ಇದೆ ಅಲ್ವಾ? ಅದರಿಂದ ಮನಸ್ಸನ್ನು ಕೆಡಿಸ್ಕೊಳ್ಳಬೇಡಿ. ಬದುಕಿನಲ್ಲಿ ಆಗೋದಾಗುತ್ತೆ, ಹೋಗೋದು ಹೋಗುತ್ತೆ. ಯಾವುದು ಕೂಡ ಈ ಜಗತ್ತಿನಲ್ಲಿ ನಮ್ಮ ನಿಯಂತ್ರಣದಲ್ಲಿ ಇಲ್ಲ ಅನ್ನೋದು ಬಹಳ ಮುಖ್ಯವಾಗ್ತದೆ. ಈ ನಾನು ಪ್ರಾಸಂಗಿಕವಾಗಿ ಈ ಮಾತುಗಳನ್ನು ಹೇಳಿದೆ. ಸೊ ಅದರಿಂದ ಒಂದು ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೆ ನಾನು, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಂಬಂಧದ ಬಗ್ಗೆ. ಈ ಕೇಂದ್ರ ಸರ್ಕಾರದಿಂದ ನೀವು ಏನನ್ನೂ ನಿರೀಕ್ಷೆ ಮಾಡುವಂತಿಲ್ಲ. ಇದು ನಾಲಾಯಕ್ ಸರ್ಕಾರ, ಇದು ಪ್ರಯೋಜನಕ್ಕಿಲ್ಲದಿರುವ ಸರ್ಕಾರ ಕೇಂದ್ರ ಸರ್ಕಾರ. ಆದ್ದರಿಂದ ಅದು ಯಾವುದೂ ಪಾಲು ಕೊಡ್ತಾ ಇಲ್ಲ. ಆದರೆ ಅದನ್ನು ಪ್ರಶ್ನಿಸುವ ಶಕ್ತಿ ಮುಖ್ಯಮಂತ್ರಿಗಳಿಗಿಲ್ಲ. ಅದು ನನಗೆ ಹೆಚ್ಚು ಸಿ ಅಪಾಯಕಾರಿಯಾಗಿ ಕಾಣುತ್ತೆ. ಜನತಂತ್ರ ವ್ಯವಸ್ಥೆಯಲ್ಲಿ ನಿಮಗೆ ಪ್ರಶ್ನಿಸುವ ಒಂದು ಶಕ್ತಿ ಇರಬೇಕು ಅಂತ. ನಾವು ಪ್ರಶ್ನೆ ಮಾಡದೇ ಇದ್ದರೆ ನಮಗೆ ಇಲ್ಲಿ ಏನೂ ಸಿಗಲಾರದು. ಇದನ್ನು ಬಹಳ ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಆದರೆ ಈ ರಾಜ್ಯ ಸರ್ಕಾರಕ್ಕಿಲ್ಲ. ಈ ರಾಜ್ಯ ಸರ್ಕಾರ ಒಳಗಡೆ ಸಮಸ್ಯೆಯಲ್ಲಿ ನರಳ್ತಾ ಇದೆ. ಅದು ಯಾವುದಪ್ಪ ಅಂತ ಅಂದರೆ ಆಂತರಿಕವಾದ ಯಡಿಯೂರಪ್ಪ ವಿರೋಧಿಗಳೇನಿದ್ದಾರೆ, ಯಡಿಯೂರಪ್ಪ ವಿರೋಧಿಗಳು ಮತ್ತು ಅವರ ಪರವಾಗಿರುವವರ ನಡುವೆ ಒಂದು ಸಂಘರ್ಷ ನಡೀತಾ ಇದೆ. ಅದು ಈ ಎಲ್ಲ ಇಡೀ ವ್ಯವಸ್ಥೆ ಮೇಲೆ ಪರಿಣಾಮ ಮಾಡುತ್ತೆ. ಈ ಯಡಿಯೂರಪ್ಪ ಮೊದಲನೇ ಯಡಿಯೂರಪ್ಪನವರಾಗಿ ಉಳ್ಕೊಂಡಿಲ್ಲ ಅಂತ ಅಲ್ವಾ? ಸೊ ಆದ್ದರಿಂದ ಇದೆಲ್ಲದರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ನಾನು ಇವತ್ತು ಮೀಡಿಯಾ ವಾಚ್ ಮಾಡಬೇಕಾದ್ರೆ ಅಂದ್ಕೊಂಡಿದ್ದೆ ಕೊರೋನಾದ ಬಗ್ಗೆ ಮಾತನಾಡೋಣ ಅಂತ. ಸಾವು ವಿಜೃಂಭಿಸ್ತಿದೆ ಕಣ್ರಿ. ಈ ನಡುವೆ ಧರ್ಮ ರಾಜಕಾರಣ ನಾನು ನಿನ್ನೆ ಮಾತನಾಡಿದೆ. ಧರ್ಮದ ಬಗ್ಗೆ ಮಾತನಾಡೋದು ಪ್ರಾರಂಭ ಮಾಡ್ಕೊಂಡಿದ್ದಾರೆ ಈ ಬಿ ಜೆ ಪಿ ಚಡ್ಡಿಗಳು, ಲಂಗೋಟಿಗಳು. ಇವರು ಮನುಷ್ಯರ ಅನ್ನೋದ್ರ ಬಗ್ಗೆ ನನಗೆ ಅನುಮಾನಗಳು ಸಿಗ್ತಾ ಪ್ರಾರಂಭ ಆಗ್ತಾಯಿದೆ.
ಇವರಿಗೆ ಮನುಷ್ಯತ್ವ ಇದ್ದಂತೆ ನನಗೆ ಕಾಣ್ತಾ ಇಲ್ಲ. ಇವ್ರನ್ನ ಮನುಷ್ಯರು ಅಂತ ನಾನು ರೆಕಗ್ನೈಸ್ ಮಾಡಿಸೋದು ನನಗೆ ಕಷ್ಟ ಆಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೂ ಕೆಲವು ವಿಚಾರಗಳ ಬಗ್ಗೆ ಮಾತನಾಡಬೇಕು, ನಂತರ ಮಾತನಾಡ್ತೀನಿ. ಬೆಳಗಿನ ಪ್ರಾರಂಭಿಕವಾಗಿ ನಾನು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭಿಕವಾಗಿ ನಾನು ಹೇಳುವುದು, ಈ ಕೇಂದ್ರ ಸರ್ಕಾರ ಅಯೋಗ್ಯ ಸರ್ಕಾರ, ಇದು ನಮ್ಮನ್ನು ಉಳಿಸಲಾರದು ಅಂತ. ನಮಸ್ಕಾರ.